ಸೌಕರ್ಯ, ಇದಕ್ಕೆ ಫೀಡ್ ಏನು ಹಾಕ್ತಿದ್ರಿ? ಬರ್ರಿ ಇಲ್ಲಿ ಹತ್ರ. ಸೈಲೇಜಾ? ಡ್ರೈ ಫೀಡು, ಸೈಲೇಜು. ಇದಕ್ಕೆ ಈ ಪ್ಯೂರ್ ಕ್ವಾಲಿಟಿ.
ಒಂದ್ ಫ್ರೀ.
ಒಂದ್ ಫ್ರೀ. 10 ಅಗಲ ತಗೊಂಡ್ರೆ ಒಂದ್ ಫ್ರೀ.
ಮತ್ತೆ ನೋಡ್ರಿ, ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ.
ಹಾ, ಇದೇ ಮಾತು.
ಏ, ಒಂದ್ ಕೆಲಸ ಮಾಡ್ರಿ, ನಾನು ನನ್ನ ವೀಕ್ಷಕ ಬಂದ್ರು ಕೇಳ್ತಿರೋದು, ಒಂದ್ 10 ಜನ ಸೇರ್ಕೊಳ್ರಿ, 10 ತಗೊಂಬರ್ರಿ.
ಹಾ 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 10 ಜನ ಬರ್ರಿ, 10 ಅಗಲ ತಗೊಂಡ್ರೆ.
ಬಂಧುಗಳೇ ನಮಸ್ತೆ, ನಾನು ಹರ್ಷದ್. ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಬನ್ನಿ, ಈ ದಿನದ ಮಾಹಿತಿ ಹಸುಗಳಿಗೆ ಸಂಬಂಧಿಸಿದಂತೆ ನಿಮಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಶೈನ್ ಅಂತೂ ಸ್ಕಿನ್ ಶೈನ್ ತುಂಬಾ ಚೆನ್ನಾಗಿದೆ. ಸ್ಕಿನ್ ಶೈನ್ ಸಖತ್ ಶೈನ್ ಇದೆ, ನೀವು ನೋಡ್ತಾ ಇದ್ರಿ ಸಖತ್. ಇದು ಒಂದು ನನಗೇನಂದ್ರೆ ABS ಅಂದ್ರೆ ನೀವು 2 ಲೀಟ್ರ್ 3 ಲೀಟ್ರ್ ಕಟ್ಟೋದ್ಕಿಂತ ಕನಿಷ್ಠ ಒಂದು 10 ಲೀಟ್ರ್ ಮೇಲೆ ಬರುವಂತ ಹಸುಗಳನ್ನು 1 ಅಥವಾ 2 ಕಟ್ಟಿದ್ರೆ ತುಂಬಾ ಚೆನ್ನಾಗಿ ನಮ್ಮ ಕೈ ಹಿಡಿಯುತ್ತೆ, ನಮ್ಮ ಬಿಸ್ನೆಸ್ಗೆ ಅನು ಮಾಡಿಕೊಡುತ್ತೆ ಅನ್ನುವಂಥ ಹಸುಗಳು ಚೆನ್ನಾಗಿದೆ. ಒಂದ್ಸತಿಗೆ ಎಷ್ಟು ಬರ್ಬೋದ್ರಿ? 15 ಬರುವಂತ ರೆಕಾರ್ಡ್ ನೋಡ್ರಿ. ಅವ್ರು ನಾನು ಮೊದಲು ಫೀಡ್ ಕೇಳ್ತಾ ಇದ್ದೆ, ಕನಿಷ್ಠ ಅಂದ್ರು 3 ರಿಂದ 4 kg feed ಹಾಕ್ತಾರೆ ಒಂದ್ ಸತಿಗೆ. ಇದು ಈ ತರ ಹಸುಗಳು ಇವ್ರ ಹತ್ರ ಇರುವಂತದ್ದು ನಾವು ನೋಡ್ತಾ ಇದ್ವಿ. ದಾವಣಗೆರೆ ಕಾರಿಗನೂರು ವಿಭಾಗದಲ್ಲಿ ಇಲ್ಲೂ ಕೂಡ ಇದೆ ಹಸು. HF ಅಲ್ಲಿ ಬೋಡಿನೇ ಇದೆ, ಒಂದಿಷ್ಟು ಕ್ರಾಸಲ್ಲಿ ಕೂಡ ಬರುತ್ತೆ. ನೋಡಿ ಈ ಕಡೆ ನೋಡಿ ಹಂಗೆ ಬ್ಲಾಕ್ ಸ್ಪಾಟ್ ಇರುವಂತ ಅಡರ್. ಕೆಲವು ನೀವು ಎಲ್ಲೇ ನೋಡ್ರಿ ಯೂಟ್ಯೂಬ್ ಅಲ್ಲಿ ಆಗ್ಲಿ ಬೇರೆ ಯಾರೇ ವಿಡಿಯೋ ಹಾಕಿದ್ರೆ ನೋಡ್ರಿ, ಬ್ಲಾಕ್ ಸ್ಪಾಟ್ ಇರುವಂತ ಅಡರ್ ನೋಡ್ತಾ ಮತ್ತೆ ಕಾಯಿನ್, ಬ್ಲಾಕ್ ಕಾಯಿನ್ಗಳು ಕಾಣ್ತಾ ಇದೆ ಅಡರ್ ಮೇಲೆ ನೀವು ನೋಡ್ತಾ ಇದ್ರಿ. ಆದ್ರ ಬರೋದು ಆಯ್ಕೆ ಮಾಡೋದಿಲ್ಲ ತುಂಬಾ ಜನ. ಹಸು ಮೇವು ತಿಂತೈತಿ, ಮೆಲ್ಕ್ ಹಾಕ್ತೈತಿ ಅಂತ ಕುತ್ಕೊಂಡು ನೋಡಿ ಒಯ್ಬೇಕು ನೀವು, ಹಂಗಿರುತ್ತೆ ಹಸುಗಳು. ಆಲೋಚನೆ ಮಾಡಿ ಗಮನಿಸ್ಕೊಂಡು ಅಬ್ಸರ್ವ್ ಮಾಡಿ ಗಂಟೆಗಟ್ಟಲೆ ಕುತ್ಕೊಂಡು ನೋಡ್ರಿ ಯಾವ್ದು ನಿಮ್ಗೆ ಸೂಟ್ ಆಗ್ತದೆ, ಹೆಂಗಿದೆ ಇದು ಹಸು, ನೀವು ಹಿಡ್ಕೊಂಡು ತಿರ್ಗಾಡ್ದಾಗ ನಂಗೆ ಸೆಟ್ ಆಗುತ್ತಾ ಇದು ಅಂತ ನೀವು ಅಬ್ಸರ್ವ್ ಮಾಡ್ಬೇಕು. ಸೊ ಅಲ್ಲಿ ನಿಪ್ಪಲ್ಸ್ ಎಲ್ಲ ಬ್ಲಾಕ್ ನೀವು ನೋಡ್ತಾ ಇದ್ರೆ ಸ್ವಲ್ಪ ಗಾಬರಿ ಆಗ್ತಿದೆ ಹಸು ಅಷ್ಟೇ. ಬ್ಲಾಕ್ ನಿಪ್ಪಲ್ಸು, ಅದ್ರ ಮೇಲೆ ಅಡರ್ ಮೇಲೆ ಬ್ಲಾಕ್ ಸ್ಪಾಟ್ ಇರುವಂಥದ್ದು. ಗಟ್ಟಿ ಬ್ರೀಡ್ ಇದು, ನೋ ಡೌಟ್. ಮೊಣಕಾಲಿಂದ ಕೆಳಗೆ ಬರುವಂಥ ವೈಟ್ನೆಸ್ ಇಲ್ಲ, ಇದಕ್ಕೆ ಕ್ರಾಸ್ನೆಸ್ ಆಗಿರುವಂಥ ಹಸು ಅನ್ಬೋದು. ಅಂದ್ರೆ ಹಾಲ್ ಬ್ಲಾಕ್ ಅಲ್ಲಿ ಕ್ರಾಸ್ ಇದೆ ಹಸು ಇದು. ಅದು ಮೆಲ್ಕ್ ಹಾಕೋ ಸ್ಟೈಲು, ಒಂದು ನಿಮಿಷಕ್ಕೆ ಎಷ್ಟು ಸತಿ ಮೆಲ್ಕ್ ಹಾಕ್ತಾ ಇದೆ ನೋಡ್ರಿ. ಇದು ಆರೋಗ್ಯವಂತ ಇರುವಂಥ ಹಸುವಿನ ಲಕ್ಷಣ. ಆಯ್ಕೆ ಬಂದಾಗ ಇವೆಲ್ಲ ಅಬ್ಸರ್ವ್ ಮಾಡ್ಬೇಕು ಅಂತ. ಹಣೆ ಮೇಲೆ ಏನ್ ಚಂದ ಇದೆ, ಮಾರ್ಕ್ ಅಳತೆ ಮಾಡಿ ಸ್ಕೇಲ್ ಹಾಕ್ದಂಗಿದೆ, ಹಾರ್ಟ್ ಶೇಪ್. ಇಲ್ಲಿ ಹಸು ನೋಡಿ, ಇದೇ ತರ ಇನ್ನೊಂದು ಹಸು ಇದೆ. ಇದು ಎಷ್ಟನೇ ಸೂಲಿಂದ ಇರ್ಬೋದು?
ಇದು ಎರಡನೇ ಕರ ಸರ್.
ಎರಡನೇ ಕರ. ಹ್ಮ್ ಹ್ಮ್. ಅಲ್ಲಿ ಏನಾಗಿದೆ ಜಬೀದು?
ಇದು ಆರಲ್ಲಿದೆ ಸರ್.
ಆರಲ್ಲು. ಜಂಟಿ ನಿಮಗೆ ಅವ್ರ ಹತ್ರನೇ ಕೇಳಬೇಕು, ವಿಚಾರಿಸ್ಬೇಕು. ನಾನು ನೋಡ್ತಾ ಇದ್ದೆ, ಅವರು ಸ್ವಲ್ಪ ಬ್ಯುಸಿ ಇದ್ರು. ನಿಮಗೆ ತೋರಿಸ್ತೀನಿ, ಆಮೇಲೆ ಅವರಿಂದನೂ ನಾನು ಹೇಳಿಸ್ತೀನಿ ಹೆಂಗಿದೆ ಏನು ಅಂತೇಳಿ. ಇದು ABS 7.
ಇವೆಲ್ಲ ಇಂಪೋರ್ಟೆಡ್ ಬುಲ್ಸ್ಗಳಿಂದ ಅಥವಾ ಸೆಕ್ಷುವಲ್ ಸೆಮೆನಿಂದ ಆಗಿರ್ತಕ್ಕಂಥದ್ದು ಬ್ರೀಡು. ಇಲ್ಲೆಲ್ಲ ಇವೆಲ್ಲ ಕೂಡ ಸೇಲಿಗಿರುವಂಥದ್ದು. ಹಾಲ್ ಬ್ಲಾಕ್ ಇದೆ ಇಲ್ಲೊಂದು. ಇದು ನೋಡ್ರಿ ಎಷ್ಟು ಚಂದ ಸ್ಪೈಕ್ ಥರ ಇದೆ. ನಾನು ಹೇಳಲ್ಲ ಗ್ಯಾರಂಟಿ ಇದೆ ಸ್ಪೈಕ್, ಬಟ್ ಲಕ್ಷಣ, ಹಸುವಿನ ಲಕ್ಷಣ ಸ್ಪೈಕ್ ಥರ ಬರುವಂಥ, ಕಿವಿ ಎಲ್ಲ ಇರ್ಬೋದು, ಮೇಲೆ ಅದು ಗುಮ್ಟೇನಿದೆ ಅಲ್ಲಿಂದ ಇರ್ಬೋದು, ಅಡರ್ ಸೈಜ್ ಇರ್ಬೋದು, ಇವೆಲ್ಲ ಏನಾದ್ರು ಸ್ಪೈಕ್ ಲಕ್ಷಣಗಳು ಇರ್ತವೆ. ಸೆಕ್ಷುವಲ್ ಸೆಮೆನು ಅದು ಹೆಂಗೆ ಹಾಕಿ ರೈತರು ಕೊಟ್ಟಿರ್ತಾರೆ. ಯಾಕಂದ್ರೆ ಇದು ನನ್ನ ಹಸು ಅಲ್ಲಲ್ಲ, ನಾನು ಹಾಗಾಗಿ ಇದೆ ಅಂತ ಕನ್ಫರ್ಮ್ ನಿಮ್ಗೆ ಹೇಳೋಕ್ಕಲ್ಲ, ಬಟ್ ಅದ್ರ ಲಕ್ಷಣಗಳು ಇದಾವೆ ಅಂತ ನಾನು ಹೇಳ್ಬೋದು. ಇದು ನೋಡಿ 100% ಸ್ಪೈಕ್ನ ಹತ್ತಿರ ಇರತಕ್ಕಂಥ ಬ್ರೀಡ್ ಇದು. ನಿಪ್ಪಲ್ ನೋಡಿ ಹಿಂಗಿದೆ. ನೀವು ಮಷಿನ್ಗಾದ್ರೂ ಹಾಕ್ಬೋದು ಅಥವಾ ನಿಮ್ಮ ಕೈಯಿಂದಲೇ ಹಿಂಡ್ಕೊಳ್ಬೋದು, ಆ ಥರ ಇರುತ್ತೆ. ಆಮೇಲೆ ಮೇವಿನ ಪಕ್ಕ ಲೋಕಲ್ ಮೇವನ್ನೇ ಮೇಯ್ತಾ ಇರೋದು. ನಮ್ಮ ದಾವಣಗೆರೆ ಸೈಡ್ಗೆ ಏನಪ್ಪ ಹಸಿರು ಗದ್ದೆ ಹುಲ್ಲಾಗಿರ್ಬೋದು, ಅಥವಾ ಹೊರಗಡೆ ನಾವು ಕಳಿಸಿದಾಗ ಗರ್ಕಿ ಹುಲ್ಲಿನ ಆಗಿರ್ಬೋದು, ಮನೇಲಿ ಒಣ ಹುಲ್ಲಾಗಿರ್ಬೋದು, ಕೆಲವು ಸೈಲೇಜ್ ಹಾಕ್ತಾ ಇದ್ರೆ ಸೈಲೇಜ್ ಆಗ್ಬೋದು, ಇವೆಲ್ಲವೂ ಕೂಡ ಮೇಂಟೆನೆನ್ಸ್ ಇರುವಂಥ ಹಸು. ಇಲ್ಲಿ ಯಜಮಾನ್ರು ನಿಂತ್ಕೊಳ್ರಿ ಹಂಗೆ ನೀವು ಅಷ್ಟು. ಯಜಮಾನ್ರು ಏನಿದ್ರು ಕೂಡ ಒಂದು ಹೆಚ್ಚು ಕಡೆ 6 ಅಡಿ ಹತ್ರ ಫೂಟ್ ಇರೋರು ಅವರು, ಫೀಟ್ ಎತ್ತರ ಇರುವಂಥ ಯಜಮಾನ್ರು ಅವರು. ಅವ್ರ ಲೆವೆಲಿಗೆ ನಿಂತಿರ್ತಕ್ಕಂಥ ಹಸು ಎಷ್ಟು ನೋಡ್ತಾರೆ ದೂರದಿಂದಲೇ ನಿಮ್ಗೆ ತೋರ್ಸೋ ಪ್ರಯತ್ನ ಮಾಡ್ತೀನಿ. ಹತ್ರ ಬಂದ್ರೆ ಫ್ರೇಮಿಗೆ ಬರಲ್ಲ ಹಸು. ABS ಪಕ್ಕ ಇರ್ತಕ್ಕಂಥದ್ದು. ಇಲ್ಲಿಂದ ನೋಡ್ರಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಉದ್ದ 7 ಅಡಿ ನೋ ಡೌಟ್. ನೀವು ಮೀಟ್ರು ಅಳತೆ ಟೇಪ್ ತಗೊಂಬಂದು ಅಳತೆ ಮಾಡ್ಕೊಂಡ್ರು ನಿಮ್ಗೆ ಕರೆಕ್ಟ್ 7 ಅಡಿ ಸಿಗುತ್ತೆ. ಎತ್ತರ 5 ಅಡಿ ನೋ ಡೌಟ್. ಎಷ್ಟನೇ ಸೂಲಿಂದ್ರ ಯಜಮಾನ್ರಿ ಇದು? ಫಸ್ಟ್ ಸೂಲಲ್ಲ? ಸೂಪರ್ ಆಗಿದೆ ಶೈನ್. ಏನು ಹೆಂಗ್ ಬ್ರೀಡ್, ಹೆಂಗ್ ಬ್ರೀಡ್ ಇದು? ಎರಡಲ್ಲ, ಸೂಪರ್ ಆಗಿದೆ ಅದು ಬ್ರೀಡ್ ಮಾತ್ರ. ಇನ್ನೂ ಅಷ್ಟೇ ಶೈನ್ ಇತ್ತು ನೋಡ್ರಿ ಯಜಮಾನ್ರಲ್ಲ. ಕೈಗಾಗ ಚಂದ ನಿಮ್ಗೆ. ಸೌಕರ್ ಏನ್ ರೇಟ್ ಆಗ್ಬೋದು ನನ್ಗೇನ್ ಗೊತ್ತಾ, ನಿಮ್ ಫಿಕ್ಸ್ ಅಲ್ಲ, ಇಷ್ಟಕ್ಕೆ ಬಂದ್ರೆ ನಾನು ಕೊಡ್ತೀನಿ ಅಂತ ಹೇಳ್ಬಿಡ್ರಿ ನೋಡೋಣ.
ಅಲ್ಲ ಹೇಳೋದು ಹೇಳ್ತೀವಿ ಸರ್, ಯಾವಾಗ ಬಂದು ಕುಂತ ಮೇಲೆ ಹೆಚ್ಚು ಕಡಿಮೆ ಆಗ್ತದೆ.
ಆಗುತ್ತೆ.
ಹಾಂ, ಬಿಡುವಿರುತ್ತೆ.
1.30.
ಹಾಂ ಸರ್.
ಓಕೆ ಸ್ನೇಹಿತರೆ, ಇದು 1.30ಕ್ಕೆ ಇರತಕ್ಕಂಥ ಬ್ರೀಡ್ ಅಂತ ಹೇಳ್ತಿದ್ದಾರೆ. ಅಂದ್ರೆ ಫಿಕ್ಸ್ ಇಲ್ಲ, ಕಡಿಮೆ ಆಗುವ ರೇಟ್ ಸಾಧ್ಯತೆ ಇರುತ್ತೆ.
ಎರಡಲ್ಲಿ ಪಡ್ಡೆ ಎಷ್ಟು ಉದ್ದ ಎಷ್ಟು ಬೀಸಿದೆ ನೋಡಿ ಸರ್.
ಹಾಂ ಹಾಂ
7.5 8 ಅಡಿ ಉದ್ದ ಬರುತ್ತೆ.
ಇದೆ, ನಾನು ಅದನ್ನೇ ನೋಡ್ತಾ ಇದ್ದೆ.
ಹಾಂ,
ಬ್ಲಾಕ್ ಸ್ಪಾಟಲ್ಲಿ ಅದು ಹಾಲು ಹಂಗಾದ್ರೆ ಎಷ್ಟು ಕನ್ಫರ್ಮೇಶನ್ ಇರ್ಬೋದು ಇದು?
ಟೈಮ್
ಒಂದು ಸರಿಗೆ 15.
ಯಾಕಂದ್ರೆ ಬಿರಡಲ್ಲಿ ಇದೆಯಲ್ಲ, ಹಂಗಾಗಿ ಬರುತ್ತೆ ಅಂತ ಒಂದು ಸಾಧ್ಯತೆ ಇದೆ.
ಹಾಂ ಹಾಂ ಹೆಂಗ್ ಬ್ರೀಡ್ ಹಂಗಾಗಿ
ಎರಡಲ್ಲಿದು ಪಡ್ಡೆ.
ಎರಡಲ್ಲ ಇದು?
ಹೌದು ಸರ್.
ಹ್ಞೂ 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 ಹಿಂಗೆ ನೋಡ್ರಿ, ಹಿಂಗೆ ನೋಡ್ರಿ.
ಎರಡು ಹಲ್ಲು. ಸ್ನೇಹಿತರೆ, ಇವೆಲ್ಲ ಹಸುಗಳು ಮಾರಾಟ ಆಗ್ತಾ ಇರೋಂಥದ್ದು. ನಾನು ಹೇಳ್ತಾ ಇದ್ದೆ, ಬಿಲ್ಲೆ ಕಾಯಿನ್ ತರ ಬ್ಲಾಕ್ ಸ್ಪಾಟ್ ಇರುವಂತ ಹಸು ಅದು ಮುಂದೆ ಇರುವಂತದ್ದು. ಇದು ಇದು
ಜಾಗ ಸಾಮನೆ.
ಹಸು ಎಲ್ಲೋಗುತ್ತೆ ಅದ್ರ ಹಿಂದೆ ಓಡುತ್ತೆ, ಯಾಕಂದ್ರೆ ಗುಂಪಲ್ಲಿದೆ ಅದು. ಹೋಗಿ ಒಳಗೆ ಹೋಗ್ಲಿ ಬಿಡ್ರಿ, ಕೊಟ್ಟಿಗೆ ಹೋಗ್ಲಿ. ಯಜಮಾನ್ರು ನೀವು ಬಿದ್ದಿರಿ ಕೆಸರಲ್ಲಿ ಇದೆ. ಆಮೇಲೆ ಇದು ಹಲ್ಲು ಏನಂದ್ರೆ ಎರಡು ಹಲ್ಲು.
ಎರಡಲ್ಲ sir.
Lactation First lactation.
First lactation.
ಸ್ನೇಹಿತರೆ, ಇವೆಲ್ಲ ನೋಡ್ರಿ ಹೇಳ್ತಾರೆ. ನೀವು ಬಂದಾಗ್ಲೂ ಕೂಡ ಪರಿಶೀಲಿಸ್ಕೊಂಡ್ರೆ ತುಂಬಾ ಸೂಕ್ತ. ನಾವೇನೇ ಹೇಳಿರ್ಲಿ ವಿಡಿಯೋದಲ್ಲಿ ಅಥವಾ ಅವರು ಮಾರೋರು ಏನಾದ್ರು, ನೀವು ಬಂದಾಗ ಹಸು ನೋಡಿದಾಗ ಖಂಡಿತ ಚೆನ್ನಾಗಿದೆ ಅಂದೇ ಅಂತೀರಿ. ತುಂಬಾ ಬೇಗ ಸೇಲ್ ಆಗುವಂಥದ್ದು ಇವೆಲ್ಲ ಇರುತ್ತೆ. ನೀವು ಫೋನಲ್ಲಿ ಮಾತಾಡ್ಕೊಂಡಾಗ ಆದಷ್ಟು ಬೇಗ ರೀಚ್ ಮಾಡುವಂಥ ಪ್ರಯತ್ನ ಅವ್ರಿಗೆ ಮಾಡ್ರಿ. ಆಮೇಲೆ ದೂರದಿಂದ ಬಂದು ಹಸು ಇಲ್ಲ ಅಂತ ವಾಪಸ್ ಹೋಗುವಂಥದ್ದು ಆಗ್ಬಾರ್ದು. ಇದೇನು ರೇಟ್ ವಿಚಾರ ಹೆಂಗಿದೆ?
ಸರ್, ಇದಕ್ಕೆ 1.10 ಹೇಳ್ತೀನಿ.
1.10, 1.10 ಇದೆ ಸ್ನೇಹಿತರೆ ರೇಟು.
ಹಾಂ.
ಕೆಲವ್ರು ಹೇಳ್ತಾರೆ ವಿಡಿಯೋದಲ್ಲಿ, ಕೆಲವ್ರು ಹೇಳೋದಿಲ್ಲ. ಇವತ್ತು ಜಬಿ ಅವ್ರು ಹೇಳ್ತಿದ್ದಾರೆ ರೇಟ್ 1.10 ಅಂತ ಅಂತಿದ್ದಾರೆ. ಏನಾಗ್ಬೋದು, ನೀವು ಬಂದಾಗ ನೋಡಿ ಇನ್ನೊಂದ್ಸತಿ ಮಾತಾಡ್ಕೊಂಡು ನೀವು ಹೋಗಿ ರೇಟ್ ಫಿಕ್ಸ್ ಮಾಡ್ಕೊಂಡು. ಸ್ನೇಹಿತರೆ, ಇಲ್ಲಿ ಇರ್ತಕ್ಕಂಥ HF ಕೂಡ ಲೆಂತ್ ಇರ್ತಕ್ಕಂಥ ಬ್ರೀಡು.
ಬಿಸಿಲು ಬರುತ್ತೆ.
ಅದು ಶಾರ್ಟ್ ಇದೆ, ಹೈಟ್ ಅಷ್ಟು ಹೈಟ್ ಬರೋದಿಲ್ಲ.
ಹಾಂ,
ಇಲ್ಲಿ ನೋಡ್ತಾ ಇದ್ರಲ್ಲ ಹಿಂಗೆ, ಹಾಂ ತಿರ್ಸ್ಕೊಳ್ರಿ ಹಿಂಗೆ ತಿರ್ಸ್ಕೊಳ್ರಿ. ಶಾರ್ಟ್ ಇದೆ, ನೋಡ್ತಾ ಇದ್ರಲ್ಲ. ಒಳಗೂ ಕೂಡ ನಿಮ್ಗೆ ತೋರಿಸ್ತಿದ್ದೆ ನಾನು ಆಗಲೇ.
ಫುಲ್ ಹೆವಿ ಗಟ್ಟಿ ಆಕಳದಿದ್ದು.
ಇದು
ಸೈಜ್ ಕಮ್ಮಿ, ಗಟ್ಟಿ ಆಕಳ.
ಹಾಂ ಎಷ್ಟನೇ ಲ್ಯಾಕ್ಟೇಷನ್ ಇದೆ?
ಇದು 2.5 ಲಕ್ಷ.
ಎರಡು.
ಹಾಂ, ನೋಡಿ ನೋಡಿ
ಸರಿ ಸರಿ, ಜಸ್ಟ್ ಹೌದು ಹೌದು ಹೌದು,
ಎದುರುತ್ತೆ.
ಎರಡನೇ ಲ್ಯಾಕ್ಟೇಷನ್ ಅಂತಾರೆ ಇಬ್ಬರು ಬಂಧುಗಳೇ. ಬ್ಲ್ಯಾಕ್ ನಿಪ್ಪರು, ಅದ್ರಲ್ಲೂ ಕೂಡ ಡಾಟ್ಸ್ ಇದೆ. ಹಾಂ ಹಾಂ ಸೂಲು ಏನಂದ್ರೆ ಇದು?
ಏನು ಸರ್?
ಸೂಲು ಎಷ್ಟನೇದು ಅಂದ್ರೆ?
ಸೋಲು ಈಗ ಹಾಕಿದ್ರೆ ಎರಡನೇದು.
ಎರಡನೇದು.
ಹಾಂ,
ಹ್ಞೂ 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 ಹಾಲಿಂದ ಎಷ್ಟು ತಗೋಬೋದು ನಾವು ಬರಸ್ತೀವಿ?
ಎರಡನೇದು. ಒಂದು 8-9 ಲೀಟ್ರಿಗೆ ಏನು ದೋಖ ಇಲ್ಲ.
ರೊಕ್ಕ ಇಲ್ಲ.
ಹಾಂ, ದೋಖ ಇಲ್ಲ.
ರೇಟ್ ಎಷ್ಟಾಗ್ಬೋದು?
ಇದಕ್ಕೆ 80,000 ಹೇಳ್ತೀನಿ, ಒಂದು 75,000ಕ್ಕೆ ಬಂದರೆ ಕೊಡಿ.
ಹಾಂ, 70 ಆಸುಪಾಸು ಬಂದರೆ ಸಿಗುತ್ತೆ ನೋಡ್ರಿ. ನೀವು ಬಂದಾಗ ಹಲ್ಲು ಗಿಲ್ಲು ಪರಿಶೀಲನೆ ನೀವು ಕೂಡ ಮಾಡ್ಕೊಳ್ರಿ.
ಹಾಂ, ನೋಡಿ. ಹಾಂ, ಗಟ್ಟಿ ಆಕಳ.
ಇಲ್ಲಿ ಖರೀದಿ ಸಂದರ್ಭದಲ್ಲಿ ಗಟ್ಟಿ ಬ್ರೀಡ್ ಅಂತ ಅವ್ರು ಅಂತಾರೆ. ನೀವು ನೋಡಿದ್ರೆ ನಿಮ್ಗೆ ಹೆಂಗೆ
ಈಗ ದೊಡ್ಡ ಆಕಳ, ದೊಡ್ಡ ಮೇವು ಅಂತಾರಲ್ಲ, ಅಂತವ್ರಿಗೆ ಇದು ಪಾಡು.
ಹಾಂ ಪಾಡಲ್ಲ, ಮೇವು ಜಾಸ್ತಿ ಬೇಕಾಗಿಲ್ಲ ಇದಕ್ಕೆ.
ಹಾ, ಸಣ್ಣ ಮೇವು. ಹಾ, ಮೇವಕ್ಕೇನು ಜಾಸ್ತಿ ಬೇ ಇಲ್ಲ.
ಹಾಂ, ಕಡಿಮೆ ಮೇವು, ಹಾಲು ಹೆಚ್ಚು, ಇಳುವರಿ ಹೆಚ್ಚು.
ಹಾ, ಒಂದ್ ಮಟ್ಟ ಇದೆ ದನ, ಒಂದ್ ಮಟ್ಟ ಇದೆ.
ಹಾಂ ಹೌದು ಹೌದು.
ಇಲ್ಲ.
ರೆಡ್ ಅಂಡ್ ಮಿಕ್ಸ್ ಸ್ನೇಹಿತರೆ, ಒಂದು ರೆಡ್ ಏನ್ ಇದೆ.
ರಿಟರ್ನ್ ನಾಲ್ಕಲ್ಲಿದೆ.
ಹಾಂ ಹಾಂ ನಾಲ್ಕಲ್ಲ ಜರ್ಸಿ ಮಿಕ್ಸ್ ಬರಂಗ್ ಕಾಣತ್ತಲ್ಲ,
ಹಾ, ಬರುತ್ತೆ ಬರುತ್ತೆ.
ಚಿಂಗಾರಿ ಚಟ್ಟ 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 ಹೊಡ್ತಲ್ರಿ.
ನಾಲ್ಕಲ್ಲಿ.
ನಾಲ್ಕಲ್ ಬ್ರೀಡ್ ಇದು, ಫಸ್ಟ್ ಲ್ಯಾಕ್ಟೇಷನ್ ಅಲ್ಲ? ಹ್ಞೂ ಹ್ಞೂ
ಇನ್ನೊಂದು 15.
ಹೌದಾ? ಈಗ ನಾವು ನೋಡಿದ ಹಸುಗಳಲ್ಲಿ ಆಲ್ಮೋಸ್ಟ್ ಗಬ್ದವೆ ಅವು ಮೂರುವ. ಹ್ಞೂ ಹ್ಞೂ ಹಾ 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 ಇದು ಇದು ಗಟ್ಟಿ ಅಲ್ಲ, ಇದು ಭಾರಿ ಗಟ್ಟಿ ಇದು. ನಾನು ನಿಜವಾಗ್ಲೂ ಸ್ನೇಹಿತರೆ, ಇದು ತುಂಬಾನೇ ತುಂಬಾನೇ ಆಕ್ಟಿವ್ ಗಟ್ಟಿ ಇರ್ತಕ್ಕಂಥ ಬರುತ್ತಲ್ಲ ಸರ್ ಇದು. ಆರಾಮ ಹೋಗ್ಬೋದು. ನಾನು ಫಸ್ಟ್ ಸ್ಟಾರ್ಟಿಂಗ್ ಎರಡು ತೋರಿಸಿದ್ನಲ್ಲ, ಆದಷ್ಟು ಬಿಸಿಲಿಗೆ ಹೋದ್ರೆ ತೇಗೋದು ಜಾಸ್ತಿ, ಬಟ್ ಇದು ಹಂಗೇನಿಲ್ಲ, ನೇರವಾಗಿ ಚೆನ್ನಾಗಿರತಕ್ಕಂಥದ್ದು. ರೆಡೇನಿದೆ.
ಹೊಲಕ್ಕೆ ಹೋಗ್ತೀವಿ ನಾವು.
ಹಾ ಹಾ
2-3 ಕಿಲೋಮೀಟರ್ ಹೊಲ ಇದೆ ಅಲ್ಲಿ.
ಏ ಆರಾಮಾಗಿ ಎತ್ತು ಬಿಡ್ರಿ ಬ್ರದರ್. ಇದು
ಹೇಳಪ್ಪ.
ಹೆಂಗಿದೆ ರೇಟ್ ವಿಚಾರದಾಗ ನಿಮ್ಮಲ್ಲಿ?
ಮನ್ಯಾಗ.
75. ಏ ಒಂದು 55 60 ಸಿಗುತ್ತೇನಪ್ಪ
ಎಂಥದು?
ಬಂದ್ರೆ ಹೆಚ್ಚು ಕಡಿಮೆ ಬರುತ್ತೆ. ಈಗ ಒಂದು ಕೇಳ್ತಾರಲ್ಲ, ಬಟ್ ಇದೆ ಒಂದು ಹಾಲು 10 ಲೀಟರ್ ಒಳಗೆ ನೋಡ್ಕೋಬೋದಾ ಹಿಂಗೆ?
ಅವನು ನಾಲ್ಕು ಕಾಲಿಂದ ಹಾಲಿಂದ ಗಬ್ಬದ ಬಳ್ಳಿ.
ರೇಟು ಬರಲ್ಲ ಸರ್.
ಹೇಳ ಎಂತದ ಅಂತ.
ಫಸ್ಟ್ನೇದಲ್ಲ, ಒಂದು
ಹಾ,
ಹಾಕ್.
6 7.
6-7 ಬರುತ್ತೆ. ಒಂದೊತ್ತಿಗೆಲ್ಲ.
ಹಾಂ.
ನೋಡ್ರಿ, ಇದು ನಂಗೆ ನೇರವಾಗಿ ಕರೆಕ್ಟಾಗಿ ಹೇಳ್ಬಿಟ್ರೆ ಭಾಳ ಚೆನ್ನಾಗಿ. ಸ್ನೇಹಿತರೆ, ರೆಡನಲ್ಲಿದೆ, ಮಿಕ್ಸ್ ಬರುತ್ತೆ ಬ್ರೀಡು. ಹೆಂಗಿದೆ ನೋಡ್ರಿ, ಒಂದು 5 6 ಅಲ್ಲಿ ಇದಕ್ಕೆ ಧೋಕಾ ಇಲ್ಲ ಅಂತ ಹೇಳ್ತಾರೆ. ಬ್ರದರ್, ಇಲ್ಲಿ ಯಾವ್ದು ಬರುತ್ತೆ ಇದು?
ಇದು ಆಲ್ ಬ್ಲಾಕ್ ಕ್ರಾಸ್ ಬರುತ್ತೆ ಸರ್ ಇದು.
ಕ್ರಾಸ್ ಬರುತ್ತಲ್ಲ, ನಾವು ಏನಂತ ಕಂಟ್ರಿ ಕ್ರಾಸ್ ಅಂತೀವಿ ಇದನ್ನು.
ಹಾ ಹಾ.
<laughs> ಕಂಟ್ರಿ ಅಲ್ಲ, ಕಂಟ್ರಿ ಅಂದ್ರೆ ದೇಶೀಯವಾಗಿ ಇರತಕ್ಕಂತ ಹಸುವಲ್ಲಿ ಕ್ರಾಸ್ ಇರತಕ್ಕಂತ ಹಸು.
ಎಂಟ್ರಿ. ಹಾ. ಇದ್ರ ಹಾಲು ಭಾರಿ ಫ್ಯಾಟ್, ಫುಲ್ ಫ್ಯಾಟ್ ಇದು.
ಫ್ಯಾಟ್ ಇತ್ತು ಬರುತ್ತಾ? ಫ್ಯಾಟ್ ಬರುತ್ತೆ ಇದು.
ಹಾ, ಎರಡನೇ ಲ್ಯಾಕ್ಟೇಷನ್ ಇದು.
ಹಾ ಹಾ ಹಾ
ಹಾ, ಅದು ಇದನ್ನು ಲೇಟ್ ಇದೆ.
ಲೇಟ್ ಇದೆಯಾ?
ಇನ್ನೊಂದು 15 ಸಾವಿರ ಬೇಕು ಇದನ್ನು.
ಹ್ಮ್ ಹ್ಮ್ ಇದು ಸಾಯಿವಲ್ಗೆ ಮಿಕ್ಸ್ ಬರುತ್ತೇನಪ್ಪ ನಮ್ಗೆ?
ಬರುತ್ತೆ ಬರುತ್ತೆ ಒಂದೊಂದು ಸ್ವಲ್ಪ.
ಸಾಹಿವಾಲ್ ಕ್ರಾಸ್ ಇದೆ ನೋಡ್ರಿ.
ಹಾ, ಸಾದಿ.
ಸಾದಿ ಐತಾ? ಸಾದಿ ಇರ್ಬೇಕು ನೋಡಿ.
ಈ ದನ ಎಲ್ಲ ಬಹಳ ಒದೆ ಯಾವುದು ಸಾದಿ ಇರಲ್ಲ. ಇದೆಲ್ಲ ಹಂಗಿಲ್ಲ, ಸಾದಿ.
ಅಲ್ಲ, ನಿಪ್ಪಲ್ ನೋಡಿದ್ರೆ ನಂಗೆ ಸಾಹಿವಾಲ್ ಇರುವಂತ ಬ್ಲಾಕ್ ಸ್ಪಾಟ್ ನಿಪ್ಪಲ್.
ಹಾ
ಎಮ್ಮೆ ಎಮ್ಮೆ ಇದ್ದಂಗೆ ಫ್ಯಾಟು ಚೆನ್ನಾಗಿ ಬರುತ್ತೆ 100%.
ಹಾ ಹಾ.
ನನಗೆ ಇದು ಮೇಲೆ ಒಂದು ದುಬ್ಬ ಇದ್ಬಿಟ್ಟಿದ್ರೆ A2 ಹಾಲ್ ಮಿಲ್ಕ್ ಸಿಕ್ಬಿಡೋದು.
ಹ್ಮ್ ಹ್ಮ್.
ಯಾಕೆ ಗೊತ್ತಾ? ಇಲ್ಲಿ ನೋಡ್ರಿ, ಈ ದೊಗಲಿದೆ, ನೀವು ಕೃಷ್ಣ ದೊಗಲು ಅಂತೀರಿ. ಇದಕ್ಕೆ ದೊಗಲು ಹಿಂಗೆ ಇಳಿಬಿದ್ರೆ ಭಾಳ ಚೆನ್ನಾಗಿ ಫ್ಯಾಟ್ ಚೆನ್ನಾಗಿ ಬರುತ್ತೆ.
ಹಾ. ಅದ್ರ ಬಣ್ಣ ನೋಡಿ ಅಲ್ಲಿ.
ಫ್ಯಾಟ್ ಇವೆಲ್ಲ ಕಂಟ್ರಿ ಇರುತ್ತಾ? ನೀವು ಯಾರಾದ್ರೂ ಮನೆಗೆ ಇಟ್ಕೊಂಡು ಮೇಯಿಸ್ಕೊಂಡು ಇಸ್ಕೊಂಡು ಹೇಳಿದ್ರೆ.
ಹಾ, ಇದು ಗಟ್ಟಿ ದನ ಸರ್ ಇದು. ಹಾ
ಕೋಡು ನೋಡ್ರಿ, ಇಲ್ಲಿ ಬ್ಲಾಕು ಮತ್ತೆ ಪಿಂಕಿಶ್ ಮಿಕ್ಸ್ ಇರುವಂತದ್ದು, ಅಂದ್ರೆ ಗುಲಾಬಿ ಮತ್ತು ಕಪ್ಪು ಬಣ್ಣ ಮಿಕ್ಸ್ ಇರ್ತಕ್ಕಂಥ ಕೋಡು.
ಹಾ ಹಾ ಸರ್. ಹಾ,
ರೇಟ್ ಏನಾಗ್ಬೋದು?
75,000 ಹೇಳ್ತೀನಿ ಸರ್.
75. ಹತ್ರ ಹತ್ರ ಬಂದ್ರೆ
ಹತ್ತತ್ರ ಬಂದ್ರೆ ಫೈನಲ್ ಒಂದು 65,000ಕ್ಕಾದ್ರೆ ಕೊಡ್ತೀನಿ ನೋಡ್ರಿ.
65,000 ಕೊಡ್ತೀರಿ.
ಹಾ,
ಅದು ಹಾಲಿಂದ ಹೆಂಗ್ ಸಿಗ್ಬೋದು ನಮ್ಗೆ?
ಒಂದು 6.5 7.
ಹ್ಮ್ ಹ್ಮ್ ಒಂದ್ ಹೊತ್ತಿಗೆ, ಒಂದ್ ದಿನಕ್ಕೆ?
ಒಂದು ದಿನಕ್ಕಲ್ಲ, ಒಂದು ಹೊತ್ತಿಗೆ, ಒಂದು ಟೈಮಿಗೆ.
ಹೊತ್ತಿಗೆ. ಹಾ ಹಾ
ಒಂದು ಎರಡು ಟೈಮ್ ಒಂದು ದಿನಕ್ಕೆ ಅಂದ್ರೆ ಒಂದು 12-13 ಲೀಟ್ರ್ ಬರುತ್ತೆ.
ಹಾ ಹಾ ಚೆನ್ನಾಗಿದೆ.
ಹಾ
ಇನ್ನು 20 ಡೇಸ್ ವೇಟ್ ಮಾಡ್ಬೇಕಾ? 20 ದಿವಸ ಕಾಯ್ಬೇಕು.
ಹಾ, ಒಂದು 15 ಸಾವಿರ ಬೇಕು.
ಹಾ ಹಾ ಹೌದಾ?
ಹಾ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ವಾರ ಹೋಗ್ಬೋದು ಸರ್ ಇದು.
ಇನ್ನೊಂದು ವಾರ ಬೇಕಾ?
ಇನ್ನೊಂದು ವಾರ ಬೇಕು.
ಯಾವ ವಾರ ಹೆಚ್ಚು ಹೆಚ್ಚು ನಿಮ್ಮಲ್ಲಿ ಹಸುಗಳು ಸಿಗ್ತವೆ?
ಯಾವ ವಾರ ಅಂದ್ರೆ ಸೋಮವಾರ ಸಿಗ್ತವೆ, ಸೋಮವಾರ ಮಂಗಳವಾರ.
ಸೋಮವಾರ ಮಂಗಳವಾರ.
ಹಾ.
ಅಲ್ಲಿ ಬುಧವಾರ ಗುರುವಾರ ಅಷ್ಟು ಕಡಿಮೆ ಆಗ್ತವೆ.
ಕಡಿಮೆ ಆಗುತ್ತೆ. ಈಗ ಸೋಮವಾರ ಬಂದ್ರೆ ಎಲ್ಲ ಒಂದ್ 15-20 ಆಗಲೇ ಇರುತ್ತೆ, ಸಿಗುತ್ತೆ ಎಲ್ಲ ನೋಡೋಕೆ.
ಹಾ ಹಾ ಹಾ
ಅವ್ರಿಗೆ ಯಾವ್ದು ಬೇಕಾದ್ರೂ ಚಾಯ್ಸ್ ಮಾಡ್ಕೋಬಹುದು, ಬಹಳ ದನ ಇರುತ್ತಲ್ಲ, ಆಯ್ಕೆ ಮಾಡ್ಕೋಬಹುದು.
ಹಾ, ಆಯ್ಕೆ ಮಾಡ್ಕೋಬಹುದು. ಆಮೇಲೆ ಖಾಲಿ ಆಗ್ತಾ ಆಗ್ತಾ ಆಯ್ಕೆ ಕಡಿಮೆ ಇರುತ್ತೆ.
ಹಾ, ಕಡಿಮೆನೆ, ಒಳ್ಳೊಳ್ಳೆ ಹಾಸ್ಕೊಂತಾರೆ ಅವರು.
ಎಲ್ಲವೂ ಹೆಂಗೆ ಒಳ್ಳೇವೆ.
ಎಲ್ಲ ಒಳ್ಳೆ, ಆದ್ರೆ ಸೈಜ್ ದನ ಅಂತ ಇಂತ ಇರ್ತಲ್ಲ.
ಸೈಜ್ ಅದೇ ಹೆವಿ ಬ್ರೀಡ್ ಬೇಕಾದ್ರೆ ಆಲ್ ಬ್ಲಾಕ್ ಅಲ್ಲಿ ಇದಂತಲ್ಲ.
ಹಾ. ಹಾ, ಈ ತೊಟ್ಟು ಗಿಟ್ಟು ಎಲ್ಲ ಲೆಂತ್ ಇದೆ.
ಇದ್ರ ಬೆಲೆ ಹೆಂಗೆ? ಇದು ಬಾಡಿ ಲೆಂತ್ ಇದೆ.
ಇದಕ್ಕೆ 85,000 ಇದೆ ಸರ್ ಇದಕ್ಕೆ.
ಹಾ ಹಾ, ಒಂದ್ 70 ಆಸುಪಾಸು ಸಿಗುತ್ತಾ?
ಹ್ಮ್. ಸಿಗುತ್ತೆ ಬಂದ್ರೆ ಹೆಚ್ಚು ಕಡಿಮೆ.
ಹೇಳಬೇಕಪ್ಪ, ಕೆಲವ್ರು ಅಂತಾರೆ ಸರ್ ನೀವು ಕೇಳ್ರಿ ನಮ್ಮ ಪರವಾಗಿ ಇಷ್ಟು ರೇಟಿಗೆ ಕೇಳ್ರಿ ಅಂತ.
ಅಷ್ಟೇ ಇಷ್ಟೇ ಅಂತ ಏನಿಲ್ಲ.
ನಿಂತಳ್ರಿ ನಿಂತಳ್ರಿ ನೋಡ್ರಿ, ಹಿಂಗಿದೆ ಸ್ಪೈಕ್ ತರ ಐತಿ.
ಹ್ಮ್.
ನಾನು ಒಳಗೆ ನೋಡ್ತಾ ಇದ್ದೆ, 100% ಸ್ಪೈಕ್ ತರ ಬರ್ತೈತಿ ಇದು ಅಂತೇಳಿ. ಆದ್ರೆ ಅದರ ಲಕ್ಷಣಗಳಿದಾವೆ ಅಂತ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ.
ಹ್ಮ್ ಸರ್.
ತರ ಅದೇ ಅಂತ ನಾನು ಅನ್ನಲ್ಲ, ಅದ್ರ ಲಕ್ಷಣಗಳಿದಾವೆ.
ಹ್ಮ್.
ಏನು ಈಗ ರೈತರು ಇವ್ರು ಹೇಳ್ಕೊಟ್ಟಿದ್ರೆ ಮಾತ್ರ ಅವ್ರ ಈ ತರದ ಸೆಮೆನ್ ಹಾಕ್ಸಿದೀವಿ ಅಂದ್ರೆ ಇವ್ರು ಹೇಳ್ಬೋದು.
ಹಾ.
ಬಟ್ ಪಾಪ ಅವ್ರಿಗೆ ಆಯ್ಕೆಯಲ್ಲಿ ಇರೋದಿಲ್ಲ.
ಈಗ ನಾವು ಹಾಕಿಲ್ಲಲ್ಲ.
ಅದೇ ಮತ್ತೆ ಹಂಗಾಗಿ ನಾವು ಕನ್ಫರ್ಮೇಶನ್ ಇರೋದಿಲ್ಲ.
ಹಾ.
ನೋಡ್ರಿ ನಿಪ್ಪಲ್ ಮಾತ್ರ ಚೆನ್ನಾಗಿದೆ ನೋಡು, ಹಾಲು ಕರಿಯಕ್ಕಿಲ್ಲ.
ಲೆಂತ್ ಗಿಂತ ಬಾರಿ ಲೆಂತ್ ಸಾಧು.
ಎಮ್ಮೆ ಎಮ್ಮೆ ಇದ್ದಂಗಿದೆ ತೊಟ್ಟು. ಫುಲ್ ಡಾರ್ಕ್ ಬ್ಲಾಕ್, ಮೇಲೆ ಅಡರ್ ವೈಟ್ ಪಿಂಕ್ ಮಿಕ್ಸ್.
ಹ್ಮ್. ಈ ಕೈ ತುಂಬಾ ಮಲಿ ಸಿಗುತ್ತೆ, ಆರಾಮಾಗಿ ಕರ್ಕೋಬಹುದು, ಹಿಂಡಕ್ಕೆ ಏನು ತೊಂದ್ರೆ ಇಲ್ಲ.
ಹಾ, ಕರ್ಕೋಬಹುದು, ತೊಂದ್ರೆ ಇಲ್ಲ, ಸರಿ ಅದಲ್ಲ ಇದು ಚೆನ್ನಾಗಿದೆ.
ಇಷ್ಟಿಷ್ಟೇ ಮಲಿ ಇದ್ರೆ ಸರಿ ಹೋಗಲ್ಲ. ಹಾ, ಹಿಂಗಿರ್ಬೇಕು ತೊಟ್ಟು.
ಹಾ ಅಂದ್ರೆ ಇದು ಒಂದು 75-80 ಆಸ್ಪಾಸ್ ಇರ್ತಕ್ಕಂಥ ಬ್ರೀಡ್. ನಮ್ಮ ಹುಡುಗರು ಹೇಳ್ತೀನಿ, ಕಡಿಮೆ ರೇಟ್ನವಾಗ್ಲಿ ಒಳ್ಳೆ ಹಸುಗಳು ತಂದು ಕೊಟ್ರಪ್ಪ ಅಂತ.
ಹಾ.
ನಿಜವಾಗ್ಲೂ ಮಿಂಚು ಬಿಡ್ತೀರಿ.
<laughs>
ಏನ್ ಗೊತ್ತಾ, ಬಟ್ ನಿಮ್ಗೆ ಅಲ್ಲಿ ಕೊಡಲ್ಲ ರೈತರು.
ನಮ್ಗೂ ಏನ್ ಸರ್, ರೈತರು ನೋಡ್ಬೇಕು, ಗಿರಾಕಿ ಬರ್ಬೇಕು ನಮ್ಮ ಹತ್ರ ಅಂತ.
ಹಾ, ಅದೇ ನಂದು ಏನ್ ಗೊತ್ತಾ, ಹಿಂಗ ಒಳ್ಳೆ ಹಾಲು ಕೊಡೋದು ಕಡಿಮೆ ರೇಟಿಗೆ ಸಿಗ್ಬೇಕು.
ಹಾ.
ನಮ್ಮವ್ರು ತುಂಬಾ ಜನ ಕಮೆಂಟ್ ಆಗೋದು ಅಂತ ನೋಡಿ ಸರ್ ಅಂತೇಳಿ.
ಕೊಡೋಣ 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 ಕೊಡೋಣ.
ಜರ್ಸಿ ಹೇಳ್ತಾರೆ, ಒಳ್ಳೆ ಜರ್ಸಿಗಳು ತರ್ರಪ್ಪ, ಜರ್ಸಿಗಳು ಡಿಮ್ಯಾಂಡ್ ಇದೆ.
ಹಾ. ಅಮ್ಮ ಒಂದ್ ಫ್ರೀ, 10 ಅಗಲ ತಗೊಂಡ್ರೆ ಒಂದ್ ಫ್ರೀ.
ಹತ್ತ ನೋಡ್ರಿ, ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ.
ಹಾ, ಇದೇ ಇದೇ ಮಾತು.
ಏ ಒಂದ್ ಕೆಲಸ ಮಾಡ್ರಿ, ನಾನು ನನ್ನ ವೀಕ್ಷಕ ಬಂದ್ರು ಕೇಳ್ತಿರೋದು, ಒಂದ್ 10 ಜನ ಸೇರ್ಕೊಳ್ರಿ, 10 ತಗೊಬರ್ರಿ,
ಹಾ. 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 ಹಾ, 10 ಜನ ಬರ್ರಿ, 10 ಅಗಲ ತಗೊಂಡ್ರೆ ಒಂದ್ ಅಗಲ ಫ್ರೀ.
10 ಎಕರೆ ತಗೊಳ್ರಿ, ಒಂದ್ ಫ್ರೀ ಒಯ್ರಿ, ಯಾರಿಗಾದ್ರೂ ನಿಮ್ಗೆ ಬೇಕಾದ್ರೆ ಒಂದ್ ಫ್ರೀ ಕೊಡ್ಸ್ರಿ.
ಹಾ. ಹಾ. ಹಾ.
ಇದ್ ಮಾತು ನೋಡೋಣ ಎಷ್ಟಿದೆ ಮಾತು, ಒಂದೇ ಮಾತು.
ಹಾ, ಅದೇ. ಹಾ, ಇದೇ ಮಾತು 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 ಒಂದೇ ಇರ್ಬೇಕು. ಹಾ.
ನಾನ್ ನಮ್ಮವ್ರಿಗೆ ಐಡಿಯಾ ಹೇಳ್ಕೊಡ್ತೀನಿ ನಂಗೆ.
ಹ್ಮ್.
ಒಂದ್ 10 5 ಜನ ಇಲ್ಲ 4 ಜನ ತಗೊಳ್ರಿ, ನಂದ್ 10 ಅಷ್ಟು ಪರ್ಚೇಸ್ ಮಾಡ್ರಿ, ಒಂದೇ ಊರ್ನವರು, ಒಂದಾಗಲೂ ಫ್ರೀ ಒಯ್ರಿ.
ಹಾ. ಹಾ, ಒಂದ್ ಅಗಲ ಫ್ರೀ. ಹಾ.
ನೀವ್ ಯಾರಿಗಾದ್ರೂ ನಿಮ್ಮಲ್ಲಿ ಕೊಡೋದ್ರೆ ಕೊಟ್ಕೊಳ್ರಿ, ಅಥವಾ ನೀವೇ ಯಾರಾದ್ರೂ ಒಂದಿಷ್ಟು ಅಮೌಂಟ್ ಹಾಕೊಂಡು ಇಟ್ಕೋಬಹುದು.
ಹಾ.
ಇದು ಒಂಥರ ಚೆನ್ನಾಗೈತಿ ಪ್ಲಾನ್, ಭಾಗ್ಯಲಕ್ಷ್ಮಿ ಯೋಜನೆ ಇದ್ದಂಗೆ.
ಹಾ, ಅಷ್ಟೇ.
ಹಾ, 10 ತಗೊಂಡ್ರೆ ಒಂದು ಆಫರ್ ಅಂತ ಹೇಳಿದಾರೆ. ನಾನು ಇದನ್ನ ಹೈಲೈಟ್ ಮಾಡಿರ್ತೀನಿ, ನೋಡೋಣ. ನಂಗೆ ಇದು ಭಾಳ ಇಷ್ಟ ಆಗೋಯ್ತು, ಇದು ಕ್ರಾಸ್ ರೆಡ್ ಭಾಳ ಇಷ್ಟ.
ನಾಲ್ಕಲ್ಲಿದೆ.
ಅದೊಂದು ಅಲ್ಲೂ ಹೆವಿ ಬ್ರೀಡ್ ABS ಅದು ಯಾರು ಲಕ್ ಅದು ಯಾರು ಹೋಯ್ತಾರೆ ಅದು ವಿಡಿಯೋ ಮಾಡಿ ನನ್ಗೆ ಕೊಡಪ್ಪ.
ಹಾ, ಸರಿ, ಓಕೆ.
ಹ್ಮ್.